ಸರ್, ಚುನಾವಣೆ ನಂತರ ನಿಮ್ಮ ಮೊದಲನೇ ಬಾರಿಗೆ ಏನು ಜನಸ್ಪಂದನ ಕಾರ್ಯಕ್ರಮ, ಯಾವ ರೀತಿ ಜನರು ನಿಮಗೆ
ಇದೇ ಬಾರಿಗೆ
ಸರ್, ಇವತ್ತು ಬೆಳಗ್ಗೆ ನಮಸ್ತೆ ಚಿಕ್ಕಬಳ್ಳಾಪುರ ಹೋಗಿದ್ದೆ, ನಗರ ತರಪೇಟೆ ಅಲ್ಲೆಲ್ಲ ಮುಗಿಸ್ಕೊಂಡು ನಂತರ ಈಗ ತಾಲೂಕು ಮಟ್ಟದ ಅಧಿಕಾರಿಗಳ ಮೀಟಿಂಗ್ ಮುಗಿಸ್ಕೊಂಡು ಈಗ ಜನಸ್ಪಂದನೆ ಕಾರ್ಯಕ್ರಮ ಇದೆ.
ಉತ್ತಮ?
ಮತ್ತು ಈಗ ನಿನ್ನೆ ಮಳೆ ಆಗಿರೋದ್ರಿಂದ ಸೊ ಮಳೆ ಇಂಟೆನ್ಸಿಟಿ ಹೇಗಿದೆ, ಮತ್ತು ನಮಗೀಗ ಕುಡಿಯೋ ನೀರು ಸಮಸ್ಯೆ ಹಳ್ಳಿಗಳಲ್ಲಿ ಒಂದಷ್ಟು ವಿಲೇಜಸ್ ಇತ್ತು, ಪ್ರೈವೇಟ್ ಬೋರ್ವೆಲ್ಸ್ ಇಲ್ಲ. ಮತ್ತು ಈ ಮಳೆಯಿಂದ ಯಾಕೆಂದರೆ ನಮಗೂ ಒಂದು ಚಿಕ್ಕ ಆತಂಕ ಇತ್ತು ಕುಡಿಯೋ ನೀರಿಗೆ ಸಮಸ್ಯೆ ಆಗ್ಬೋದು ಅಂತ. ಈಗಾಗಲೇ ತೌಸಂಡ್ ಎಮ್ ಎಲ್ ಅಷ್ಟು ಜಕ್ಕಲ್ಮಡ್ಗೋಲ್ಲಿ ನೀರಿದೆ. ಇವತ್ತು ಜಕ್ಕಲ್ಮಡ್ಗೋಲ್ಲಿ ನಿನ್ನೆ ಸಂಜೆಗೆ ನಾವು ಡೇಟಾ ತಗೊಂಡಾಗ ಇನ್ನು ನೂರ ಅರವತ್ತಾರು ದಿನಕ್ಕೆ ಚಿಕ್ಕಬಳ್ಳಾಪುರ ನಗರಕ್ಕೆ ವಾಟರ್ ಆಗುತ್ತೆ. ಸೊ ಈ ಎರಡು ಮೂರು ತಿಂಗಳಲ್ಲಿ ಮ ಮಳೆ ಜಾಸ್ತಿ ಆದರೆ ಸೊ ನೆಕ್ಸ್ಟ್ ಸಮ್ಮರ್ಗೆ ನಮ್ಗೆ ಹೆಂಗೆ ಆಗ್ಬೋದು, ಅನುಕೂಲ ಆಗ್ಬೋದು ಅನ್ನೋದು ಇದು ಮಾಡ್ತೀವಿ. ಸೊ ಈಗ ಜಕ್ಕಲ್ಮಡ್ಗೋಲ್ಲಿ ಸಾವಿರದ ಐನೂರು ಚಿಲ್ಲರೆ ಎಮ್ ಎಲ್ ಎಸ್ ಇದೆ, ಅದರಲ್ಲಿ ದೊಡ್ಡಬಳ್ಳಾಪುರ ಶೇರ್ ಹೋಗಿ ನಮಗೆ ಸಾವಿರ ಎಮ್ ಎಲ್ ಇದೆ. ಸೊ ಅದು ಇನ್ನೊಂದು ನೂರ ಅರವತ್ತಾರು ದಿನಕ್ಕಾಗುತ್ತೆ. ಈ ಮಳೆ ಇನ್ನೂ ಹೆಚ್ಚಾದರೆ ನಮ್ಗೆ ಇನ್ನೊಂದು ವರ್ಷ ಸ್ಕೇರ್ಸಿಟಿ ಇರಲ್ಲ, ಅದ್ರ ಬಗ್ಗೆ ಒಂದು ಚರ್ಚೆ ಮಾಡಲಾಗುತ್ತೆ. ಈಗ ಮಳೆ ಬಂದಿರೋದ್ರಿಂದ ಈಗ ರೈತರಿಗೆ ಫರ್ಟಿಲೈಸರು, ಬಿತ್ತನೆ ಬೀಜ, ಅದು ಫರ್ಟಿಲೈಸರ್ಸ್ ಅಂಗಡಿಯಲ್ಲಿ ಕರೆಕ್ಟಾಗಿ ಸ್ಟಾಕ್ ಇದೆಯಾ, ಮತ್ತು ಓವರ್ ಡಿಮ್ಯಾಂಡ್ ಕ್ರಿಯೇಟ್ ಮಾಡಿ ರೈತರಿಗೆ ಸಮಸ್ಯೆ ಮಾಡಬಾರ್ದು ಅಂತ ಅಗ್ರಿಕಲ್ಚರ್ ಅವ್ರ ಹತ್ರ ಅದು ಕ್ರಮ ತಗೊಂಡ್ವಿ. ಮತ್ತು ವಿಶೇಷವಾಗಿ ಕೆಲವು ಹಳ್ಳಿಗಳಲ್ಲಿ ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಸ್ಮಶಾನಕ್ಕೆ ಜಾಗ ಇರಲಿಲ್ಲ, ಅದಕ್ಕೆ ಇನಿಷಿಯೇಟ್ ಕ್ರಮ ಇಮಿಡಿಯೇಟಾಗಿ ಇನಿಷಿಯೇಟ್ ಮಾಡಿ ಅಂತ ಮಾಡಿದ್ವಿ. ಮತ್ತು ಇನ್ನೊಂದು ಬಜಾರ್ ರಸ್ತೆ, ಎಮ್ ಜಿ ರಸ್ತೆ, ಅದು ವಿಸ್ತೀರ್ಣದ ಬಗ್ಗೆ ಆಲ್ರೆಡಿ ಎರಡನೇ ನೋಟಿಸ್ ಸರ್ವ್ ಮಾಡಿದ್ವಿ. ಅದು ಮುಂದಿನ ನೋಟಿಸ್ ಸರ್ವ್ ಮಾಡಿ ಕ್ರಮ ಹೆಂಗೆ ತಗೋಬೋದು ಅದ್ರ ಬಗ್ಗೆ ಚರ್ಚೆ ಮಾಡಲಾಯಿತು. ನಂತರ ಕೆಲವು ಕಡೆ ಗಾರ್ಬೇಜ್ ಡಂಪಿಂಗ್ಗೆ ಕೆಲವರು ಪ್ರೈವೇಟ್ ಪ್ಲೇಯರ್ಸು ಬಿಡ್ತಿರ್ಲಿಲ್ಲ ಸರ್ಕಾರ, ಅದಿತ್ತು. ಮತ್ತು ಕೆಲವು ಕಡೆ ಸರ್ಕಾರಿ ಆಸ್ತಿ ಒತ್ತುವರಿ ಇದೆ, ಅದನ್ನು ಆದಷ್ಟು ಬೇಗ ಹೇಗೆ ತೆರವು ಮಾಡ್ಬೋದು, ಕಾನೂನು ರೀತಿ ಯಾವ ಥರ ತೆರವು ಮಾಡ್ಬೋದು ಅದ್ರ ಬಗ್ಗೆ ಎಲ್ಲ ಇವತ್ತು ಅಧಿಕಾರಿಗಳ ಜೊತೆ ಚರ್ಚೆ ಮಾಡಲಾಯಿತು. ಮತ್ತು ಇನ್ನು ನಾವು ಏನೆಲ್ಲ ಈಗ ಅಂಗನವಾಡಿ ಕೇಂದ್ರಗಳಿಗೆ ಕೆಲವು ವಾಟರ್ ಫಿಲ್ಟರ್ಸ್ ಬೇಕು, ಅದಕ್ಕೆ ಹೇಗೆ ಇಂಪ್ಲಿಮೆಂಟ್ ಮಾಡ್ಬೋದು. ಸರಿಸುಮಾರು ನೂರ ಎಪ್ಪತ್ತು ಹಳ್ಳಿಗೆ, ಅಂದರೆ ಇಪ್ಪತ್ತು ಮೂವತ್ತು ಮನೆ ಇರೋ ಹಳ್ಳಿಗೂ ನಾನು ವಾಟರ್ ಫಿಲ್ಟರ್ ಹಾಕ್ಸಕ್ಕೆ ಹೋಗ್ತಾ ಇದ್ದೀನಿ. ಈಗ ಒಂದು ನೂರ ಮೂವತ್ತೆಂಟು ಹಳ್ಳಿಗೆ ಆಗಿದೆ, ಅದು ಯಾವಾಗ ಎಕ್ಸಿಕ್ಯೂಟ್ ಆಗುತ್ತೆ. ಎಂಟು ರಸ್ತೆಗೆ ಅನುದಾನ ತಂದಿದ್ದೀವಿ, ಅದು ಇಂಪ್ಲಿಮೆಂಟೇಷನ್ ಕಾಯ್ತೀವಿ. ನಗರೋತ್ಥಾನದಲ್ಲಿ ಒಂದು ನಲವತ್ತು ಕೋಟಿ ಗುದ್ಲಿ ಪೂಜೆ ರೆಡಿ ಇದೆ. ಇದೆಲ್ಲದ್ರ ಬಗ್ಗೆ ಕೋಡ್ ಆಫ್ ಕಂಡಕ್ಟ್ ಇತ್ತು, ಅದ್ರ ಜೊತೆ ಪ್ಯಾರಲಲ್ ಆಗಿ ಈಗ ಇವತ್ತಿಂದ ನನ್ನ ಅಮ್ಮ ಆಂಬುಲೆನ್ಸ್ ಸ್ಟಾರ್ಟ್ ಆಗ್ತಿದೆ. ಇಷ್ಟ್ರ ಬಗ್ಗೆ ಈಗ ಮೀಟಿಂಗ್ ಆಯಿತು, ಇನ್ನೊಂದು ಎರಡು ತಾಸು ಜನಸ್ಪಂದನೆ ಇದೆ.
ಸರ್, ಚುನಾವಣೆ ಫಲಿತಾಂಶ ಬಂದಮೇಲೆ ತಮ್ಮ ಮನೆ ಮೇಲೆ ಕಲ್ಲು ತೂರಾಟ ಆಗಿದೆ ಸರ್. ಅವ್ರ ಯಾರು, ಏನು ಅರೆಸ್ಟ್ ಯಾರಾದರೂ ಮಾಡಿದ್ರಾ, ಏನಾಯ್ತು ಸರ್?
ಇಲ್ಲ, ಕಲ್ಲು ತೂರಾಟ ನಾಲ್ಕು ಜನ ಸಸ್ಪೆಕ್ಟ್ಸು ಕರೆಸಿದ್ದಾರೆ, ಸ್ಟೇಷನ್ಗೆ ಕರೆಸಿದ್ದಾರೆ. ಕಂದ್ವಾರದ ಹುಡುಗರು ಸ್ಟೇಷನ್ಗೆ ಕರೆಸಿ ವಾರ್ನ್ ಮಾಡಿ ನೋಟಿಸ್ ಕೊಟ್ಟಿದ್ದಾರೆ. ನಾನೇ ಹೇಳಿದೆ, ಎಲ್ಲ ಓದ್ತಾ ಇರೋ ಹುಡುಗರು, ಸದ್ಯಕ್ಕೆ ಎಫ್ ಐ ಆರ್ ಮಾಡಬೇಡ್ರಪ್ಪ, ಸ್ವಲ್ಪ ಮಾಡಿ. ಆ ಸಸ್ಪೆಕ್ಟ್ಸ್ ಹೆಸರು ನಾಲ್ಕು ಹೆಸರುಗಳು ಟೌನ್ ಸ್ಟೇಷನ್ ಅವ್ರು ಕೊಡ್ತಾರೆ. ಅವರೊಬ್ಬ ಹುಡುಗ ಕೆ ಜಿ ಎಫ್ಗೆ ಹೋಗಿದ್ದ, ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೊಂಡು ಎಲ್ಲ ಟವರ್ ಡಂಪ್ ಎಲ್ಲ ಮಾಡಿ ಹಿಡಿದಿದ್ದೀವಿ. ನಾವೇ ಆ ಹುಡುಗರ ಭವಿಷ್ಯ ಎಲ್ಲ ಓದೋರು, ಅವ್ರ ಹುಡುಗರ ಭವಿಷ್ಯ ಹಾಳಾಗಬಾರ್ದು ಅಂತ ನಾನೇ ಎಫ್ ಐ ಆರ್ ಮಾಡಬೇಡಿ ಅಂತ ಹೇಳಿದ್ದೀನಿ. ಕರೆದು ನೋಟಿಸ್ ಕೊಟ್ಟು ಜಸ್ಟ್ ಒಂದು ಬುದ್ಧಿ ಮಾತೇಳಿ ಮುಚ್ಚಳಿಕೆ ಬರೆದು ಕಳಿಸಿ ಅಂತ ನಮ್ಗೆ ಸಿಕ್ಕಿದ್ದಾರೆ. ಮತ್ತೆ ಫೇಕ್ ರಾಜೀನಾಮೆ ಲೆಟ್ರು ಮೈಸೂರು ಭಾಗದಿಂದ ಕಳಿಸಿದ್ದಾರೆ ಅವಿನಾಶ್ ಅನ್ನೋ ಹುಡುಗ, ನಾಲ್ಕು ಗಂಟೆ ಏಳು ನಿಮಿಷಕ್ಕೆನೋ ಅವ್ರನ್ನೂ ಹಿಡಿದಿದ್ದೀವಿ. ಅವ್ರನ್ನೂ ಒಂದು ಎರಡು ಮೂರು ದಿನದಲ್ಲಿ ಬಂಧಿಸ್ತಾರೆ. ಸೊ ನಾವು ಜನರಲ್ ಆಗಿ ಎಫ್ ಐ ಆರ್ ಹಾಕ್ಸೋ ಸಂಸ್ಕೃತಿ ನಮ್ದಲ್ಲ.
ನಾನು ಒಂದು ಸ್ಥಳೀಯ ಎಮ್ ಎಲ್ ಆಗಿ ಪೇಷನ್ಸ್ ಆಗಿದ್ದೀನಿ. ಸುಮ್ಮನೆ ನಾನು ಅಗ್ರೆಸಿವ್ ಆಗಿ ರಿಯಾಕ್ಟ್ ಆದ ಅಥವಾ ನಮ್ಮ ಕಾರ್ಯಕರ್ತರು ಅವ್ರ ಕಾರ್ಯಕರ್ತರು ಹೊಡೆದಾಡ್ಕೊತಾರೆ. ಸುಧಾಕರ್ ಅವರು ಡೆಲ್ಲಿಯಲ್ಲಿ ಆರಾಮಾಗಿರ್ತಾರೆ, ನಾನು ಬೆಂಗಳೂರಲ್ಲಿ ಆರಾಮಾಗಿರ್ತೀನಿ. ಅವ್ರ ಫ್ಯಾಮ್ಲಿನೂ ಚೆನ್ನಾಗಿರುತ್ತೆ, ನನ್ನ ಫ್ಯಾಮ್ಲಿನೂ ಚೆನ್ನಾಗಿರುತ್ತೆ. ನಮ್ಮ ಕಾರ್ಯಕರ್ತರು ಬಲಿ ಆಗಬಾರ್ದು. ನೋಡಿದ್ರೆ ನಮ್ಮ ಕಾರ್ಯಕರ್ತರು ಯಾರ ಕೈಯಲ್ಲೂ ನಾನು ಪ್ರೆಸ್ ಮೀಟ್ಗಳು ಮಾಡಿಸ್ತಿಲ್ಲ, ಯಾರ ಕೈಯಲ್ಲೂ ಅವ್ರನ್ನ ಇದು ಮಾಡ್ತಿಲ್ಲ. ಬೈಬೇಕು ಅಂದರೆ ನಾನೇ ಬೈತೀನಿ, ಯಾಕಂದರೆ ಏನಾದರೂ ನಾನೇ ಫೇಸ್ ಮಾಡಬೇಕು ಅಂತ. ಕಾರ್ಯಕರ್ತರು ಸಫರ್ ಆಗ್ತಾರೆ, ಗೆಲುವಿರುತ್ತೆ, ಸೋಲಿರುತ್ತೆ. ಅದಕ್ಕೆ ಕಾರ್ಯಕರ್ತರನ್ನ ಒಳ್ಳೇದಕ್ಕೆ ಬಳಸ್ಕೋಬೇಕು ಅಂತ.
ಇತ್ತೀಚೆಗೆ ಎಫ್ ಐ ಆರ್ಗಳು ಜಾಸ್ತಿ ಆಗ್ತಿದೆ, ಏನು ಹೇಳ್ತೀರಾ ಸರ್?
ಆಗ್ತಿದೆ, ಗಲಾಟೆಗಳಾಗ್ತಿದೆ, ನಾನೇನೂ ಮಾತಾಡಲ್ಲ. ಮೊನ್ನೆ ಒಂದು ಬಿ ಜೆ ಪಿಯವರು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತನ ಮೇಲೆ ಹಲ್ಲೆ ಮಾಡಿದ್ರು. ನಾನು ಅವ್ರನ್ನ ಸ್ಟೇಷನಲ್ಲಿ ಕೂರಿಸಿ ರಾಜಿ ಮಾಡಿ ಕಳಿಸ್ದೆ, ಬೇಡಣ್ಣ ಹುಡುಗರ ಲೈಫ್ ಹಾಳಾಗುತ್ತೆ, ನಾನೇ ರಾಜಿ ಮಾಡಿ ಕಳಿಸ್ದೆ. ಎಫ್ ಐ ಆರ್ ಮಾಡಿಸ್ಬೇಕು ಅಂದ್ರೆ ಎಷ್ಟೊತ್ತು ನಾನೇ ಹೇಳಿದೆ, ರಾಜಿ ಮಾಡಿ ಕಳಿಸಿ, ಬೇಡ ಸುಮ್ಮನೆ ಕೋರ್ಟ್ಗೆಲ್ಲ ಓಡಾಡಿ ಇದಾಗ್ತಾರೆ, ಮಾಡಿಸ್ತೀವಿ. ಇನ್ನೊಂದು ಎರಡು ಕೇಸ್ ಆಗಿತ್ತು, ರಾಜಿ ಮಾಡಿಸ್ದೆ. ಬಟ್ ಬೇಡ ಅನ್ನೋದು ನನ್ನ ಅಭಿಪ್ರಾಯ. ರಾಜಕೀಯವಾಗಿ ಫೈಟ್ ಮಾಡೋಣ. ನಿಮ್ಮ ಪ್ರೆಸ್ ಕ್ಲಬ್ ಹೆಂಗೂ ಇದೆ, ಡೈಲಿ ನಾಲ್ಕು ಪ್ರೆಸ್ ಮೀಟ್ ಇಡಲಿ, ಯೂಟ್ಯೂಬ್ ಇದೆ, ಸೋಷಿಯಲ್ ಮೀಡಿಯಾ ಇದೆ, ಪ್ರದೀಪ್ ಈಶ್ವರ್ನ ಎರ್ರಾ ಬಿರ್ರಿ ಬೈಯೋಕ್ಕೆ ಚಾನಲ್ಗಳಿದ್ದಾವೆ, ಅದ್ರಲ್ಲಿ ಮಾಡಲಿ. ನಾನು ನಮ್ಮ ಕಾರ್ಯಕರ್ತರಿಂದ ಅವ್ರನ್ನ ಬಯಸಲ್ಲ, ಯಾಕಂದರೆ ನಾನೇ ಫೇಸ್ ಮಾಡ್ತೀನಿ. ಯಾಕಂದರೆ ನಮ್ಮ ಕಾರ್ಯಕರ್ತನ ಬಲಿ ಕೊಡೋಕೆ ನಾನು ರೆಡಿ ಇಲ್ಲ. ಐದು ವರ್ಷದಿಂದ ಹಿಂಗೆ ನಮ್ಮನ್ನೆಲ್ಲ ಬಲಿ ಕೊಟ್ಟರು ಒಬ್ಬರು ಪ್ರಮುಖರು ಅವ್ರ ಸ್ವಾರ್ಥಕ್ಕೆ. ನನ್ನ ಅದೃಷ್ಟ ಚೆನ್ನಾಗಿತ್ತು, ಎಮ್ ಎಲ್ ಎ ಆದೆ ನಾನು. ಅದಕ್ಕೆ ನಮ್ಮ ಕಾರ್ಯಕರ್ತರು ನೆಮ್ಮದಿಯಾಗಿರ್ಬೇಕು, ಆ ಪ್ರಕಾರ ನಾನು ಹೇಳ್ತೀನಿ. ದಯವಿಟ್ಟು ಎಲ್ಲರ ನನ್ನ ಕಾರ್ಯಕರ್ತರಿಗೂ ಹೇಳ್ತೀನಿ, ಬಿ ಜೆ ಪಿ ಸಂಸದರ ಕಾರ್ಯಕರ್ತರಿಗೆ ಹೇಳ್ತೀನಿ, ನಮ್ಮ ಹೆಂಡತಿ ಮಕ್ಕಳ ಜೊತೆ ನಾವು ಚೆನ್ನಾಗಿರ್ತೀವಯ್ಯ, ನೀವು ಯಾಕ್ರಯ್ಯ ನಮಗೋಸ್ಕರ ಬಟ್ಟೆ ಹರ್ಕೊಂತೀರ? ಹಾಂ, ರಾಜಕಾರಣದಲ್ಲಿ ಏನು ಬೇಕಾದರೂ ಆಗೋಗುತ್ತೆ ನಾಳೆ. ನೀವು ಬಟ್ಟೆ ಹರ್ಕೊಂಡು ಹೊಡೆದಾಡಿ. ಈಗ ನಾನು ಯಾವುದೋ ವ್ಯಕ್ತಿಗೋಸ್ಕರ ಇದೇ ತಾಲೂಕು ಆಫೀಸ್ ಹತ್ರ ಐದು ವರ್ಷದ ಹಿಂದೆ ನಾನು ಅರೆಸ್ಟ್ ಆದೆ, ಇಲ್ಲೇ ಕೆಳಗಡೆ. ಯಾರಿಗೋಸ್ಕರ ಅರೆಸ್ಟ್ ಆದೆ? ಎಷ್ಟು ರಿಸ್ಕ್ ಮಾಡಿದೆ, ಅರೆಸ್ಟ್, ಅಣಕನೂರು ಜೈಲಿಗೆ ಹೋದೆ, ಉಪವಾಸ ಮಾಡಿದೆ. ಇವತ್ತು ರಾಜಕಾರಣದಲ್ಲಿ ಏನಾಗಿದೆ, ಅವರಿಬ್ರು ಒಂದಾದ್ರೆ ಇಲ್ವಾ? ನಾನೀಗ ಆಪೋಸಿಟಲ್ಲಿ ಇದೀನ ಇಲ್ವಾ? ಅದಕ್ಕೆ ಈ ನಾವು ರಾಜಕಾರಣಿಗಳು ಇದೀವಲ್ಲ ಸರ್, ನಮ್ಮಷ್ಟು ಸ್ವಾರ್ಥಿಗಳು ಇನ್ನೊಬ್ರಿಲ್ಲ.
ಸರ್, ಈಗ ಒತ್ತುವರಿ ತೆಗೆಯುವ ಹೇಳಿದ್ರೆ ರಾಜಕಾಲುವೆಗಳು ಸಾಕಷ್ಟು ಒತ್ತುವರಿ ಆಗಿದೆ.
ಹಾಂ, ಎಸ್ ಎಸ್ ಸರ್.
ಅದ್ರ ಬಗ್ಗೆ ಅಲ್ಲ, ಹಿಂದಿನವರು ಯಾರನ್ನು ಕಠಿಣವಾಗಿ ಕ್ರಮ ತಗೊಳ್ಳಿಲ್ಲ, ಅಧಿಕಾರಿಗಳು ಅಷ್ಟೇ ನೋಡು ನೋಡಿದಾಗೆ ಹೋಗ್ತಾ ಇದ್ದಾರೆ.
ಸರ್ ಏನಾಗ್ತಿದೆ? ಹಾಂ
ಅದ್ರ ಬಗ್ಗೆ ಯಾವ ರೀತಿ ಕ್ರಮ ತಗೊಳ್ಬೇಕು ಅಂತ?
ಸರ್, ಇಲ್ಲ ಸರ್, ನೋಡಿ ಈಗ ಮಳೆ ಜಾಸ್ತಿ ಬಂದಾಗ, ಪ್ರವಾಹ ಬಂದಾಗ ಇದರ ಟಾಪಿಕ್ ಬರುತ್ತೆ. ಬಟ್ ನನ್ನ ಪೀರಿಯಡಲ್ಲಂತೂ ನೋಡಿ ಸರ್, ಏನೆಲ್ಲ ಸಾಧ್ಯ ಆಗುತ್ತೋ ಅದು ಇನಿಷಿಯೇಟ್ ಮಾಡ್ತೀನಿ. ನನಗೆ ಭಾಳ ಪ್ರತಿರೋಧ ವ್ಯಕ್ತ ಆಗ್ತಿದೆ. ಈಗ ನೋಡಿ, ಆ ಬಜಾರ್ ರೋಡು ಗಂಗಮ್ಮ ಗುಡಿಯಲ್ಲಿ ನೋಟಿಸ್ ಕೊಟ್ಟರೆ ಅರ್ಧಕ್ಕರ್ಧ ಜನ ರಿಟರ್ನ್ ರೀಪ್ಲೇನೇ ಕೊಟ್ಟಿಲ್ಲ. ಕಾನೂನು ರೀತಿ ಇನ್ನೊಂದು ನೋಟಿಸ್ ಕೊಡ್ತೀವಿ, ಇನ್ನೊಂದು ನೋಟಿಸ್ ಕೊಡ್ತೀವಿ, ಒಡೆದು ಬಿಸಾಕ್ತೀವಿ ಅಷ್ಟೇ. ಕಾನೂನು ರೀತಿ ನಾವು ಡೈರೆಕ್ಷನ್ನ ಫಾಲೋ ಮಾಡ್ತೀವಿ. ನಾನು ಆದಷ್ಟು ಕಠಿಣ ಕ್ರಮ ತಗೊಂತೀನಿ ಸರ್, ಯಾವುದೇ ಒತ್ತಡಕ್ಕೆ ಒಳಪಡಲ್ಲ.
ಸರ್, ನಿನ್ನೆ ಸುರಿದಿರ್ತಕ್ಕಂಥ ಮಳೆಯಿಂದ ಮಂಚನಬಲಗೆ ಹೋಗುವಂಥ ಒಂದು ಅಂಡರ್ ಪಾಸು ಕಂ ಕಂಪ್ಲೀಟ್ ಜಲಾವೃತ ಆಗೋಗಿದೆ.
ಹೌದಾ ನನ್ನ ಸರ್?
ಅದು ಯಾವ ರೀತಿ
ಅದೇನು ನನ್ನ ಗಮನಕ್ಕೆ ಬಂದಿಲ್ಲ.
ಸರ್, ಅದು ಒಂದೇ ಇಲ್ಲ ಸರ್, ಎಲ್ಲ ಎಲ್ಲ ಕಡೆ ಹಂಗೆ ನಿಂತ ಇದೆ.
ಎಲ್ಲ ಕಡೆನೂ ಅಸ್ವಸ್ಥ.
ಅಲ್ಲ, ಇದು ಇದ್ರ ಬಗ್ಗೆ ನನಗೆ ಅದು ಗೊತ್ತಿಲ್ಲ. ಬಟ್ ಅದನ್ನ ಹೆಂಗೆ ನ್ಯಾಷನಲ್ ಹೈವೇ ಅಥಾರಿಟಿ, ಅದೇ ನೀವು ಹೇಳ್ತಾ ಇರೋದು, ಹಾ ಹೈವೇ ಅಥಾರಿಟಿ, ನಾನು ಅದು ಗಮನಿಸ್ತೀನಿ ಸರ್, ಪರಿಶೀಲಿಸಿ ಫರ್ದರ್ ಆಗ್ದಂಗೆ ಟ್ರೈ ಮಾಡ್ತೀನಿ.
ಹಾಂ ಸರ್, ಬಿ ಜೆ ಪಿಯವರು ರಾಜೀನಾಮೆಗೆ ಒತ್ತಾಯ ಮಾಡ್ತಿದ್ದಾರೆ ಸರ್, ಏನು ಹೇಳ್ತಾರೆ?
ನಮ್ಮ ಬಿ ಜೆ ಪಿಯವ್ರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, ಪಾಪ ನನ್ನ ಫುಲ್ ಸ್ಟೇಟ್ಮೆಂಟ್ ನೋಡಿಲ್ಲ ಅವರು. ನಾನು ರಾಜೀನಾಮೆ ಕೊಡಕ್ಕೆ ಸಿದ್ಧ, ಯಾವಾಗ ಅವ್ರ ಸವಾಲನ್ನ ಸ್ವೀಕರಿಸಿದ್ರೆ. ಅವ್ರ ಕ್ವಶನ್ ಪೇಪರೇ ಕೊಡದೆ ನಾನು ಬರೆದಿರೋ ಆನ್ಸರ್ನ ರಾಂಗ್ ಅಂದ್ಬಿಟ್ರೆ ನಾನು ಒಪ್ತೀನ? ಪಾಪ ಅವ್ರ ಪ್ರದೀಪ್ ಈಶ್ವರ್ ರಾಜೀನಾಮೆ ಕೊಟ್ಬಿಟ್ರೆ ನೆಮ್ಮದಿಯಾಗಿರೋಣ ಅಂತ ಬಿ ಜೆ ಪಿ ಅನ್ಕೊಂಡಿದಾರೆ. ಬಿ ಜೆ ಪಿಯವ್ರ ಆ ನೆಮ್ಮದಿಗೆ ನಾನಂತೂ ಕಾರಣ ಆಗಲ್ಲ. ನಾನು ಬಿ ಜೆ ಪಿಯವ್ರಿಗೆ ಬೇಕ್ರಿ, ಅವ್ರನ್ನ ಪ್ರಶ್ನೆ ಮಾಡೋನು ನಾನು. ಮತ್ತೆ ನನ್ನನ್ನು ಕೇಳಿದ್ರು ಕೆಲವರು, ಅಣ್ಣ ನಿಮ್ಗೆ ಇವೆಲ್ಲ ಬೇಕಾ ನೋಡೋಣ, ಯೂಟ್ಯೂಬಲ್ಲಿ ಕೆಟ್ಟ ಕೆಟ್ಟದಾಗ ಬೈತಿದ್ದಾರೆ ಅಂತ. ನಾನು ಹೇಳಿದೆ, ಯಾರು ನನ್ನನ್ನು ಬೈಬಾರ್ದು ಹೊಗಳ್ಬೇಕು ಅನ್ಕೊಂಡಿದ್ರೆ ಯಾವುದೋ ಒಂದು ಚಾನಲಲ್ಲಿ ಒಂದು ಲೈಫ್ is beautiful program ಮಾಡಿಕೊಂಡು ತೆಪ್ಪಗೆ ಪಾಠ ಮಾಡ್ಕೊಂಡು ಇರ್ತಿದ್ದೆ. ರಾಜಕಾರಣಕ್ಕೆ ಬಂದಾಗ ನನ್ಗೆ ಇವೆಲ್ಲ ಅರಿವಿದೆ. ಇಲ್ಲಿ ಕೆಟ್ಟದಾಗ ಬೈತಾರೆ, ತೇಜೋವಧೆ ಮಾಡ್ತಾರೆ, ಬೀದಿಗೆ ತಂದು ನಿಲ್ಲಿಸ್ತಾರೆ, ಇದಕ್ಕೆಲ್ಲ I don't care. ನನಗೆ ಆ ಪುಕ್ಸಟ್ಟೆ ಪಬ್ಲಿಸಿಟಿ ಲಾಸ್ಟ್ ನನ್ಗೆ ಅಷ್ಟು ಪಬ್ಲಿಸಿಟಿ ನನ್ನ ಎಮ್ ಎಲ್ ಎಲೆಕ್ಷನಲ್ಲಿ ಬರಲ್ಲ, ಎಂ ಪಿಗೆ ಐಪ್ ಸಿಗ್ಲಿಲ್ಲ ಅಲ್ವೇನ್ರಿ? ಯಾವ ತೆಗೆದ್ರು ನಾನು ಹೇಳಿದೆ ರೀ, ಎಷ್ಟು ಕೋಟಿಗಳು ಖರ್ಚು ಮಾಡ್ಬೇಕು ಗೊತ್ತಾ ಪಬ್ಲಿಸಿಟಿಗೆ? ನಾನು ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಕೊನೆಯದಾಗಿ ಏನು ಆಯ್ತು, ಒಂದು ಚಾಲೆಂಜ್ ಮಾಡಿದ್ವಿ, ನಾನು ಚಾಲೆಂಜ್ ಮೇಲೆ ನಿಂತ್ಕೊಂಡಿದ್ದೀನಲ್ಲ, ನಾನೇನು ವಾಪಸ್ ಹೋಗಿ ಅಲ್ವಾ? ಯಾವಾಗ ಅವ್ರು ಸ್ವೀಕರಿಸಿದ್ರೆ ನಾನು ಇವತ್ತು ಮಾತಾಡ್ಬೋದಾಗಿತ್ತು. ಏನೇ ಇರಲಿ, ಅವ್ರಿಗೆ ಒಳ್ಳೇದಾಗ್ಲಿ. ಬಿ ಜೆ ಪಿ ಅವ್ರು ಜಾಸ್ತಿ ಕನಸುಗಳೆಲ್ಲ ಕಾಣ್ಬೇಡಿ, ಇವತ್ತು ಎಷ್ಟು ಅಪ್ಸೆಟ್ ಆಗಿರ್ತಾರೋ ಅವರು. ಇನ್ನೂ ಮೆಸೇಜ್ ಹಾಕ್ತಿದಾರಣ್ಣ ರಾಜೀನಾಮೆ ಯಾವಾಗ ಅಂತ.
ಸರ್, ಚಿಕ್ಕಬಳ್ಳಾಪುರದಲ್ಲಿ ಯೂತ್ ಕಾಂಗ್ರೆಸ್ ವರ್ಸಸ್ ಶಾಸಕರನ್ನೋ ಥರ ವಾತಾವರಣ ನಿರ್ಮಾಣ ಆಗಿದೆ.
ಹಾ ಇಲ್ಲ, ಅದು ನನ್ನ ಗಮನಕ್ಕೆ ಪಕ್ಷ ವಿರೋಧಿ ನೋಡಿ, ಪಾರ್ಟಿ ನಮ್ದು A I C C observe ಮಾಡ್ತಿರ್ತಾರೆ, ನಾನು ಅಂಥದ್ದು ಇದಿಲ್ಲ. ಬಟ್ ನನ್ನ ಗಮನಕ್ಕೆ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದ್ದಾರೆ, ಮಾಡಿರೋರ್ನ ಪಕ್ಷ ಕ್ರಮ ತಗೊಂಡಿದೆ, ಸ್ಟೇಟ್ ಕಮಿಟಿ ಸಸ್ಪೆಂಡ್ ಮಾಡಿದೆ. ಏನ್ ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ಕೊಂಡಿದ್ರೆ ನೋಡ್ಕೊಂಡಿರ್ಬೇಕ. ಅವ್ರು ಯಾರಾದ್ರೂ ಕಿತ್ತು ಬಿಸಾಕ್ತೀವ್ರಿ. ಕಾಂಗ್ರೆಸ್ ಪಾರ್ಟಿ ನಮ್ಮಪ್ಪಂದು ಅಲ್ಲ, ಅವರಪ್ಪಂದು ಅಲ್ಲ. ಇಲ್ಲಿ ಪಾರ್ಟಿನೇ ದೊಡ್ಡದು. ಪಾ ಇಲ್ಲಿ ಪ್ರದೀಪ್ ಈಶ್ವರು ದೊಡ್ಡವರಲ್ಲ, ಇನ್ನೊಬ್ರು ದೊಡ್ಡದಲ್ಲ. ಅದು ಎಂಥ ಸೀನಿಯರ್ ನಮ್ಮ ತಾಲೂಕಲ್ಲಿ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದ್ರೆ, ನಾನು ಹಳಬ್ರಿದ್ರಲ್ಲ ಕಾಂಗ್ರೆಸ್ ಅಲ್ಲಿ ಒಬ್ರು ಎಮ್ ಎಲ್ ಎ ಎರಡು ಟರ್ಮು, ಅವರಷ್ಟು ಒಳ್ಳೆಯವನಂತೂ ಅಲ್ಲ. ನನಗಂತ ಸ್ಮಾರ್ಟ್ ಪಾಲಿಟಿಕ್ಸ್ ಗೊತ್ತೇ ಇಲ್ಲ, ಎಲ್ಲ ಸಹಿಸ್ಕೊಳಕ್ಕೆ. ಪಾರ್ಟಿ ವಿರುದ್ಧ, ನಮ್ಮ ಸಿ ಎಂ ಸಾಹೇಬ್ರ ವಿರುದ್ಧ, ಡಿ ಸಿ ಎಂ ಸಾಹೇಬ್ರ ವಿರುದ್ಧ, ನಮ್ಮ ಮಿನಿಸ್ಟರ್ ಸಾಹೇಬ್ರ ವಿರುದ್ಧ ಯಾವನಾದ್ರೂ ಪಬ್ಲಿಕ್ ಅಲ್ಲಿ ಮಾತಾಡಿದ್ರೆ ಅರ್ಧ ಗಂಟೆ ಕಿತ್ತು ಬಿಸಾಕ್ತೀನಿ.
ಸೊ ಇದರಿಂದ ಇದರಿಂದ ಪಕ್ಷಕ್ಕೆ ಏನಾದರೂ ಬಹುದೊಡ್ಡ ಎಫೆಕ್ಟ್ ಏನಾದ್ರು?
ನನ್ನ ಲೀಡರ್ನ ಯಾರು ಮಾತಾಡಬಾರ್ದು, ಏನು ಡ್ಯಾಮೇಜ್ ಆಗಲ್ಲ ಸರ್. ಪಾರ್ಟಿ ದೊಡ್ಡದು. ಈ ಪಾರ್ಟಿ, ನಾನು ಹೇಳೋದು ಪಾರ್ಟಿ ಸಿಂಬಲ್ ದೊಡ್ಡದು ಸರ್. ಇದು ಕಾಂಗ್ರೆಸ್ ಭದ್ರಕೋಟೆ. ಈ ಕೆಲವರು ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದಾರಲ್ಲ, ಈ ಕೆಲವರು ಕಿತ್ತಾಕಿದೀವಿ, ನೆಕ್ಸ್ಟ್ ಕಿತ್ತಾಕ್ತೀವಲ್ವಾ, ಅವ್ನು ಯಾವನು ಮೊನ್ನೆನೂ ನಮ್ಗೇನ್ ಕೆಲಸ ಮಾಡಿಲ್ಲ. ಕೆಲವ್ರು ಇವತ್ತು ಯಾರು ಗುಂಪು ಕಟ್ಕೊಂಡು ಆ ದುರ್ಗಶ್ರೀ ಗ್ರ್ಯಾಂಡ್ ಹತ್ರ ಮೀಟಿಂಗ್ ಮಾಡ್ತಾರಲ್ಲ ಅಯೋಗ್ಯರು, ಅವನೊಬ್ಬನು ಮಾ ಯಾವನು ಕೆಲಸ ಮಾಡದೇ ಇದ್ದಾಗಲೇ ನಮ್ಗೆ ಎಪ್ಪತ್ತೇಳು ಸಾವಿರ ಓಟ್ ಬಂದಿರೋದು. ನನಗೆ ಬಹಳ ಖುಷಿ ಆಯ್ತು. ಇವರೆಲ್ಲ ವಿರುದ್ಧ ಆದ್ರೂ ನಮ್ಮ ಪಾರ್ಟಿಗೆ ಎಪ್ಪತ್ತೇಳು ಸಾವಿರ ಓಟ್ ಇದೆ ಅಲ್ಲ, ಅಂದ್ರೆ ಈ ಅಯೋಗ್ಯರ ಕೆಪಾಸಿಟಿ ಅಷ್ಟೇ ತಾನೆ.
ಇವ್ರು ಇಲ್ಲದೆ ಇದ್ರು ಕಾಂಗ್ರೆಸ್ಗೆ ಎಪ್ಪತ್ತೇಳು ಸಾವಿರ ಓಟ್ ಬರುತ್ತೆ.
K P Bach
ಹಾ
K P K P ಬಚ್ಚೇಗೌಡರು ಪಕ್ಷಕ್ಕೆ ಬಂದ ಮೇಲೆ ಏನಾದ್ರು ಅನುಕೂಲ ಆಗಿದೆ?
ಸರ್ ನೋಡಿ, ಹಿರಿಯರು ಸರ್ ಕೆ ಪಿ ಬಚ್ಚೇಗೌಡ ಸಾಹೇಬ್ರು ಬಂದ್ಮೇಲೆ ನಮ್ಗೆ ಇವತ್ತು ಸಾಕಷ್ಟು ಓಟ್ ಬಂದಿದೆ ಸರ್. ಸರ್ ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಕಾಂಗ್ರೆಸ್ ಅಲ್ಲಿ ನಾನು ಒಂದೇ ಎಕ್ಸಾಂಪಲ್ ಹೇಳ್ತೀನಿ ಸರ್. ನಮ್ಮ ಬಚ್ಚೇಗೌಡ ಸಾಹೇಬ್ರು ಯಾವ ಸಮುದಾಯ? ನಮ್ಮ ನುಗ್ತಳ್ಳಿ ರವಿ ಅಣ್ಣ ತಗೊಳ್ಳಿ, ನಮ್ಮ ಮಂಚನಹಳ್ಳಿ ಪ್ರಕಾಶ್ ಅಣ್ಣ ತಗೊಳ್ಳಿ, ಇವರೆಲ್ಲ ಪ್ರಬಲ ಸಮುದಾಯದಲ್ಲ. ಬಹಳಷ್ಟು ಹಳ್ಳಿಗಳಲ್ಲಿ ನಮಗೆ ಹಾಕಿದ್ದಾರೆ ಸರ್ ಓಟು. ಇಲ್ಲಿ ಖಂಡಿತವಾಗೂ ಸುಮ್ಮನೆ ಜಾತಿ ತಂದಿಡೋದಲ್ಲ ಸರ್, ಎಲ್ಲ ಸಮುದಾಯದವರು ಎಲ್ಲ ಪಾರ್ಟಿ ಜೊತೆ ಇದ್ದಾರೆ. ಸುಮ್ಮನೆ ಅದನ್ನ ಹಂಗೆ ನಾವು ಡಿವೈಡ್ ಮಾಡೋಕ್ಕಾಗಲ್ಲ, ಡಿವೈಡ್ ಮಾಡೋಕ್ಕಾಗಲ್ಲ. ಈಗ ಒಂದು ಎಕ್ಸಾಂಪಲ್ ಹೇಳ್ತೀನಿ, ಚಿಕ್ಕಬಳ್ಳಾಪುರದಲ್ಲಿ ಮೂವತ್ತೆಂಟು ಸಾವಿರ ಬಲ್ಜಿಗರಿದ್ದಾರೆ. ನವೀನ್ ಕಿರಣ್ ಅವ್ರಿಗೆ ಯಾಕೆ ಇಪ್ಪತ್ತೊಂಬತ್ತು ಸಾವಿರ ಬಿತ್ತು? ಇನ್ನೊಂದು ಹತ್ತು ಸಾವಿರ ಬಲ್ಜಿಗರು ಯಾಕೆ ಆಗ್ಲಿಲ್ಲ? ಒಂದೇ ಒಂದು ಲಾಜಿಕ್ ಮಾತಾಡ್ತೀನಿ ನಾನು. ನಾನು ಹೇಳೋದೇನು ಅಂದ್ರೆ, ಯಾವುದೇ ಒಂದು ಸಮುದಾಯ ಒಬ್ಬ ವ್ಯಕ್ತಿ ಇಲ್ಲದೆ ಹಂಡ್ರೆಡ್ ಪರ್ಸೆಂಟ್ ನಿಲ್ಲಕ್ಕಾಗಲ್ಲ. ಕಂಪ್ಯಾರಿಟಿವ್ಲಿ ನಿಲ್ಲುತ್ತೆ, ನಾನು ಒಪ್ಕೊಂತೀನಿ. ಅದು ತಪ್ಪು ಕಲ್ಪನೆ ಅನ್ನೋದು ನಾನು ಓಕೆ ಎಸ್. ಈಗ ನನ್ನ ಸಮುದಾಯದವರು ಕೆಲವರು ಹೆಚ್ಚಾಗ್ಬೋದು. ನೀವು ನೋಡಿಲ್ವಾ ಇವತ್ತು ಯೂಟ್ಯೂಬ್ಗಳಲ್ಲಿ ಬೈತಿರೋರೆಲ್ಲ ನಮ್ಮ ಸಮುದಾಯದವರೇ ಅಲ್ಲ, ಬೈತಿರೋದಲ್ಲ ಬೈಸ್ತಿರೋದು. ಸಾರಿ, thank you sir. ಹಾ, ಒಳ್ಳೇದಾಗ್ಲಿ.